ಊರು ದಾಟುತನ ಮೆರವಣಿಗೆ.
ಹ್ಞೂ.
ಊರು ದಾಟಿದ ಮೇಲೆ
ಹ್ಞೂ.
ಸೀಮೆ ಸನಿಯಕ್ಕೆ ಹೋಗಿ
ಹ್ಞೂ.
ಬಿಚ್ಚಿ ಸಾಗ್ ಮಾಡ್ಬೇಕು.
ಹ್ಞೂ. ಹ್ಞೂ.
ಒಯ್ಬೇಕಾದ್ರೆ ಜವಾಬ್ದಾರಿ ಅದು.
ಜವಾಬ್ದಾರಿ ನೀ ಅದೇ ಅಂದ್ರೆ ಹೋಯ್ತೀವಿ ನಾವು. ಹಾಗ ಜವಾಬ್ದಾರಿ ಅಂದ್ರೆ ಲುಕ್ಸಾನಾಗ ನನ್ನವ.
ಹೇಳ್ತೀನಿ.
ಹಾಂ.
ಹೇಳ, ಬಿಚ್ಚ ಹೇಳೋದು ನೋಡ್ರಿ.
ಹೇಳಾಕ ನೀ.
ಹೇಳ್ರಿ.
ಎಲ್ಲಿಗೆ ಹೋಗಿ ವಾಪಸ್?
ನೀ ಅದಿ ಅದಿ ಹಿಂದೆ ಅಂದ್ರೆ ನೀ ಎಲ್ಲಿ ಅಂತಿ ಅಲ್ಲಿ ಮಟ್ಟ ಹೋಯ್ತೀವಿ.
ಹಳೇದು ಹೋಲಿ ಎಲ್ಲಿಗೆ ಹೋಗಿ ವಾಪಸ್ಬೇಕು ಹೇಳು.
ನಾಲ್ಕು ಮಂದಿ ಹತ್ತಿರ್ತಾರಲ್ಲ.
ಹ್ಞೂ.
ಬಲಕಿದ್ದ.
ಹ್ಞೂ.
ಗುಡಿ ದಾಟ್ತಾನ 11 ಹೆಜ್ಜೆ.
ಹ್ಞೂ.
11 ಹೆಜ್ಜೆ ದಾಟಿಂದ
ಹ್ಞೂ.
ಪ್ರತಿಯೊಬ್ಬರ ಪಾದದಾಗೂ 11 ನಿಂಬೆ ಹಣ್ಣು ತುಳಿಬೇಕು.
ಹ್ಞೂ. ಹ್ಞೂ.
ತುಳಿದು ಹೊಡೆದಾದ್ಮೇಲೆ
ಎಲ್ಲಿ ಅಲ್ಲಿ ಸೀಮಿತ ಆಗಿ ತುಳಿಬೇಕು, ಏನು ಇಲ್ಲಿ ತುಳಿಬೇಕು? ಇಲ್ಲೇ. ಹ್ಞೂ.
ಪ್ರತಿ ಅಂದ್ರೆ ಹೇಳ್ತೀರ ಗಡಪ.
ಹ್ಞೂ.
ಒಂದು ಹೋಳ್ ಬಿಡ್ದಂಗೆ ಊರು ವಾಲಿಕರ್ ಆಯ್ಬೇಕು.
ಹ್ಞೂ.
ಹಿರೇ ಮನುಷ್ಯನ ಬೆನ್ನರ್ಬಿ.
ಹ್ಞೂ. ಹ್ಞೂ.
ಹಿರೇ ಮನುಷ್ಯನ ಬೆನ್ನರ್ಬ್ಯಾಗ ರಾಶಿಗೆ ಹೋಗಿ ಉಚ್ಚಿ ಸುತ್ತಿ ತುಳಿದ ನಿಂಬೆ ಹಣ್ಣು, ಉಳಿದ ನಿಂಬೆ ಹಣ್ಣು,
ಹ್ಞೂ. ಹ್ಞೂ.
101 ನಿಂಬೆ ಹಣ್ಣು ಅಂತೇಳಿ ಇರ್ಬೇಕು.
101 ಲಿಂಬೆ ಹಣ್ಣು.
ಅಂತೇಳಿ ಇರ್ಬೇಕು.
ಹ್ಞೂ.
ತುಳಿದ ನಿಂಬೆ ಹಣ್ಣು, ಉಳ್ದ ನಿಂಬೆ ಹಣ್ಣು, ನಿಂಬೆ ಹಣ್ಣು ಮೊದಲು ಬಿಡ್ಬೇಕು, ಆಮೇಲೆ ಡೋಲಿ ಬಿಡ್ಬೇಕು.
ಹೊಳಿ ಗಂಗವ್ಗ. ಹಾಂ ಹಾಂ.
ನಾಳೆ ದಿವಸನ ಆಗ್ಬೇಕು.
ನಾಳೆ.
ನಾಳೆಗೆ ಡೋಲಿ ನಾಳೆಗೆ ಎಲ್ಲಿ ಹೇಳ್ತೇವಪ್ಪ?
ನಾಳೆ ಹೇಳತ್ತಪ್ಪ. ಹಾಂ, ಹೇಳತ್ತ.
ಸಾಗ್ ಮಾಡ್ಬೇಕಾದ್ರ ಸಂಪ್ ನಮ್ಮ ಸವಾರಿ ಸಾಗಾದ್ಮೇಲೆ ಡೋಲಿ ಕಾರ್ಯಕ್ರಮ ಯಾವಾಗ ಇರುತ್ತೆ ಅವಾಗ ಇರುತ್ತೆ.
ಹಾಂ ಹಾಂ. ಹಾಂ.
ಅರ್ಧ ದಾರಿಗೆ
ಹ್ಞೂ.
ಆ ಟೈಮ್ದಾಗ ಹಳೆ ಡೋಲಿ ಸಾಗ್ ಮಾಡ್ಬೇಕು.
ಹೊಳಿಗೆ ಸಾಗ್ ಮಾಡ್ಬೇಕು.
ಬೆಳಗ್ಗೆ 5 ಗಂಟೆ ಕೆಲಸ ಮುಗ್ದಿರ್ಬೇಕು.
ಬೆಳಗ್ಗೆ 5 ಗಂಟೆ ಅಂತ ಕೆಲಸ ಮುಗಿದಿರ್ಬೇಕಂತ.
ಟೈಮ್.
ಅದಕ್ಕೆ ಏನಾಯ್ತು ನಾ ಇರ್ತೀನಿ. ಅದಕ್ಕೆ ಏನಾಯ್ತು ನಾ ಇರ್ತೀನಿ.
ಬೆಳಗ್ಗೆ 5 ಗಂಟೆಗೆ ಎಲ್ಲ ಕೆಲಸ ಮುಗಿದಿರ್ಬೇಕಂತಿದಿ, ಎಲ್ಲ ಇರ್ತೀನಿ ಅಂತಿದಿ. ಇಲ್ಲಿ ಕಾರ್ಯಕ್ರಮ ಎಲ್ಲಿ ಮುಗಿದಿರ್ತಾವ ಅಲ್ಲಿ ಹೊಳಿ ಎಲ್ಲಿ ಮುಟ್ಬೇಕು ನಾವು?
ಇಡೀ ಸಭಾನ ಸರ್ವರು ಹೋಗ್ಬೇಕಂತ ಏನಿಲ್ಲ.
5 ಗಂಟೆ. ನಡ್ಕೊಂತ ಹೋಗ್ಕೊಂಡು ಗಾಡಿ, ನಡ್ಕೊಂತ ಹೋಗ್ಕೊಂಡು ಗಾಡಿ ಮ್ಯಾಗ ಹೋಗ್ರಿ.
ಬೈಕ್ ಮ್ಯಾಗ ತಗೊಂಡು.
ಬೈಕ್ ಡೋಲಿ ಬೈಕ್ನಾಗ.
ಹಿರಿಯ ಅರ್ಬ್ಯಾಗ ಕಟ್ಕೊಂಡು.
ತಡ್ರಿ ಇನ್ನ.
ನಿಂಬೆ ಕೊಡ ಮೊಹಮ್ಮದ.
ಇಲ್ಲ, ಹೊಳಿ ಇಲ್ಲೇ ಪಡಕಲ್ ಹೊಳಿ.
ಯಾಚ ಇದನ್ನ ನಿಮ್ಮದು ಮುಗಿಸಿದಿ ಮಣಾಗ ಕೊಡು ಹಿರಿಯನ್ ಕೈ.
ಹಂಗೆ.
ಹೋದ್ಮೇಲೆ ಒಬ್ಬವನ ಜವಾಬ್ದಾರಿ ಮ್ಯಾಗ ಇದು ಇರ್ಬೇಕು.
ಹ್ಞೂ. ಹ್ಞೂ.
ಒಬ್ಬವನ ಜವಾಬ್ದಾರಿ ಮ್ಯಾಗ ಇರ್ಬೇಕು. ಹೋಗಿ ಬಂದ್ಮೇಲೆ ನನ್ನ ಸೀಮೆ ಹೊರಗೆ ಹೊಡಿತು.
ಸೀಮೆಗೆ ಅದ ಸೀಮೆ ಬರೋ ಮುಂದೆ.
ಹೊಡೆದು ಹೊರಗೆ ಬಂದು ಇದು ಮನೆ ಬಜ್ಜಾಕ
ಜಾಸ್ತಿ ಇಟ್ಕೊರೋ.
ಗಟ್ಟಿಯಾಗ ಮಾಡ್ರಿ.
ನೀ ಅದಿನಂದ್ರೆ ಮಾಡ್ತೀವಿ ನಾವು. ಹೌದು, ಮಳ್ಳು ಒಂದೊಂದು ಎದ್ದೊತ್ತದ್ದು ಹಾಕಿರ್ತಾವೆ.
ತಪ್ಪಾಗತ್ತ.
ಅದನ್ನೆಲ್ಲ ಹೊಟ್ಟೆ ಹಾಕೋದ್ನಂದ್ರ ಅದನ್ನೆಲ್ಲ ಮಾಡ್ತೀವಿ.
ಇರ್ತೀರಿ. ಇರ್ತೀನಿ.
ಇಲ್ಲಿಲ್ಲ ಅಂದ್ರೆ.
ಇಲ್ಲಿಕಂದ್ರ ಅಲ್ಲಿ ಅದನ್ನ ಸೇವದಾಗ ಅವನು ಇಟ್ಟು ಇಡ್ತೀವಿ ಅಲ್ಲೇ ದೋಲಿನ.
ಹಾಂ.
ಇರ್ತೀನಿ, ತಲೆ ಕೆಡ್ಸ್ಕೊಬಾರ್ದು.
ಹಾಂ, ಯಾಕಂದ್ರೆ ಯಾವ್ದಾರು ಒಂದು ತಪ್ಪಾದ್ರೂ ಹೊಟ್ಟೆಗೆ ಹಾಕೋಬೇಕಾದ್ರ ಒಂದೊಂದು ದ್ಯಾಸ ಹಾರ್ತಿರ್ತಾವ ನಮಗೆ. ಹಾಂ, 11 ಹೆಜ್ಜೆ ತುಳಿ ಮುಂದೆ ಕಡೆಗೆ 9 ಆಗ್ಬೋದು, 9 ಹೋಗಿ 21 ಆಗ್ಬೋದು.
ಆತು ಮತ್ತೆ.
ಅವ ಹಾಂ.
ಬೆದರ್ಬೇಡ.
ಹೌದು ಮತ್ತ.
ಬೆದರ್ಬೇಡ.
ಹಾ, ಧೈರ್ಯ ಕೊಡ್ರಿ ಅಣ್ಣ.
ಬೆದರ್ಲಾರ್ದ ಮಾಡು. ಒಂದು ಹುಸಿ ಹೋದ್ರಂದ್ರೆ ಇರ್ತೀನಿ, ಯಾಕೆ ಹೆದರ್ತಿದ್ದೆ?
ಹಾಂ ಹಾಂ, ಇದು ಇರ್ತೀನಿ ಅಂದ್ರೆ ಅಷ್ಟೇ.
ಹೇಳ್ತಾ ತಡ್ರಿ, ಸುಮ್ಮನೆ ಇರ್ರಿ.
ಕಂಡೀಷನ್ ಹೇಳ್ಬೇಕು. ಮಣಿ ಮುರ್ತಿನ್ಲೇ ನೆಚ್ಬೇಡ ಅಂತ ಒಂದ್ ಹೇಳು.
ಅಲ್ಲ,
ಆರಾಮಾಗತ್ತ, ನಾನು ಸೇವೆ ಮಾಡ್ಲಿ ಅಂತ ಒಂದ್ ಹೇಳು.
ಏ ತಡ್ರಿ ಹೇಳ್ರ, ನಿಮ್ಮಿರ.
ಸುಮ್ಮನೆ. ನಂದು ಮಣಿ ಹೇಳು.
ನೀ ಕುಂದ್ರ ಮಾವ. ಏ ಮಾವ, ನೀ ಕುಂದ್ರ.
ನಿನ್ನ ನನ್ನ ನೆಂಬ್ಲೆ ನಿನ್ನ ನಾ ಆರಾಮ್ ಮಾಡ್ತೀನಿ ಅಂತ ಒಂದ್ ಹೇಳು.
ತಡ್ರಿ, ಯಾಕೆ?
ಸುಮ್ಮನೆ ಯಾರು ಮಾತಾಡ್ಬೇಡ್ರಿ.
ಇವತ್ತಿನಿಂದ ನನ್ನ ಕಟ್ಟಿ ಹತ್ತು ಬಿಡ ಅಂತ ಹೇಳು, ಕಟ್ಟಿ ಹತ್ತಲ್ಲ.
ತಡಿ, ಅದು ಹಂಗತೆ ದೇವ್ರ ಕೊಡಿ ಯಾವ ಕೇಳ್ಬಾರ್ದು ಮಾವ. ಅದು ಹೇಳೋದು ನಟ್ ಮೂಳ್ ಕಿತ್ತಾಗ ಆಗ್ಬೇಕು ನೋಡಪ್ಪ.
ಹಾ.
ಹ್ಞೂ, ಆರಾಮ ಅಲ್ಲಿ.
ಇದೇ ಗಿರ್ಗಿ ಹಚ್ಬಿಡ್ತಾರ್ರಿ.
ಮಣಿ ಮುರ್ತಿಲ್ಲೇ ನಾನು ನೆಚ್ಚ ಬಿಡ ಅಂತ ಹೇಳ್ಬಿಡು.
ಬ್ಯಾಡ ಹೋದ್ರ ಅನ್ಬೇಡ ಹೊಳ ಬಳ.
ಹಂಗ ತ್ರಾಸ ಐತು ನನಗ.
ತಡಿ ತಡಿ, ಐತಿ.
ಏ, ವಿಷಯ ಬರೋ ಮಾರಕ್ ಬರಂಗಿಲ್ಲ, ತಡ್ರಿ, ದುಡುಕ್ಬೇಡ್ರಿ.
ಒಬ್ರಿಗೆ ಆದ್ರೆ ಏನಾರು ಮಾಡ್ಬೋದು, ಇಬ್ಬರಿಗೆ ಆ ನಮೂನೆ ಆದ್ರೆ ಏನು ತಪ್ಪು ಮಾಡಿ ಅನ್ನೋದು ಹೇಳಕ್ಕಲ್ಲ. ಇಂಥದ್ದು ನಡ್ಕೊರಪ್ಪ ಅಂತ ಮಾಡ್ತೀವಿ ಅದನ್ನ.
ಮಾಡ್ತೀನಿ. ಬ್ಯಾಟಿ ಮಾಡೋದು ಈ ವರ್ಷ ಬಿಟ್ಟಿನಿ.
ಬೇಕಂದ್ರೆ ಬಿಟ್ಟಿವಿ, ಜೋಡ್ ಭೇಟಿ ಮಾಡ್ತೀನಿ ಅಂದ್ರೆ ಬಾರ ಬಂದು
ಬೇಕಂತ ಬಿಟ್ಟಿನಿ. ಯಾರು ಬ್ಯಾಟಿ ಬೇಡಿ ಬಂದೀನಿ, ಬೇಕಂತ ಬಿಟ್ಟಿನಿ.
ಬಿಚ್ಚ ಹೇಳಿದ್ ಬಾಳೋದಿಲ್ಲ, ಬಲೆ ಹುಷಾರಿ.
ಹ್ಞೂ, ಹೇಳ್ರಿ.
ಹೇಳಪ್ಪ, ಏನು ತಪ್ಪು ಮಾಡೀವಿ?
ಹೇಳ್ರಿ, ನಿಮ್ಗೇನು ಅನ್ಯಾಯ ಮಾಡೀನಿ ಹೇಳು.
ತಪ್ಪು ಮಾಡಿದ್ದು ಹೇಳ್ರಿ, ಮಾಡ್ತೀವಿ.
ನಾ ಮಾಡ್ತೀನಿ.
ಬೇಡ್ಕೊಂತೀವಿ.
ಏ ಸರಿ, ಹಿಂದಕ್ಕ ಮುಟ್ಬೇಡ್ರಿ.
ಸರಿ ಸರಿ.
ಏ, ಆ ದಾರಿ ಬಿಡ್ರಿ ಇಲ್ಲಿ.
ಕೇಳಿದ್
ಕಂಡೀಷನ್ ಆಗ್ಬೇಕು ಈ ಜನದಾಗ.
ಮಾಡ್ತೀವಿ, ಅದನ್ನ ಮಾಡ್ತೀವಿ.
ನಾಳೆ ಮಾಡಿ ತೀರ್ಸ್ಲಿಲ್ಲ ಅಂದ್ರೆ ನಾವು ವಾಲ್ಮೀಕಿ ಇದಕ್ಕ ಹುಟ್ಟಿಲ್ಲ. ಕಂಡೀಷನ್.
ಅನ್ಬೇಡ, ಅನ್ಬೇಡ, ಅನ್ಬೇಡ.
ನೀ ಏನಂತಿ ಅದನ್ನ ಮಾಡ್ತೀನಿ.
ಮಾಡಕತ್ತಾರ್ರಿ ಈಗ ಅವ್ರು.
ನಾನು ಹೆಂಗ್ ಆರಂಭ ಆಗ್ಬೇಕು.
ಅದು ಒಂದೇ ಕೇಳು, ಆರಾಮಲ್ಲಿ ಅಂತ ಕೇಳು.
ಒಂದು ಹಿಂಗತಿ ಆಗೈತಲ್ಲ, ಅದಕ್ಕೆ ಕೇಳೋದು. ಏನ್ ತಪ್ಪು ಮಾಡ್ಯಾರ ಹೇಳ್ರಿ, ಯಾರ್ದಾರ ಇದ್ರೆ ಮಾಡ್ತೀವಿ.
ಇಂಥ ತಪ್ಪಿಲ್ಲ ಅಂದ್ರೆ ವರ್ಷ ನಾ ಬ್ಯಾಟಿ ಮಾಡ್ತೀನಿ, ಜೀರ್ಣ ಸರ್ ಹಾಕ್ತೀನಿ.
ಈಗ ಅಪ್ಪನ ಯಾರು ಮಾಡ್ರಿ, ಮತ್ತೆ ಅದೊಂದು ಅವೊಂದು ಸ್ವಲ್ಪ ಏನ್ ತಪ್ಪು ಮಾಡ್ರಿ ಹೇಳ್ರಿ.
ನಮ್ದು ಈಗ ಮಾಡಿದ್ವಿ.
ಹಳೆ ಕೌದಿ ಹೊಸದಾರ ಬಂದಷ್ಟು ದಿವ್ಸ ಬಳಿಕೆ.
ತಿಳುದಿಲ್ರಿ ಅದು.